ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ನಿನ್ನೆ ಎಪಿಸೋಡ್ ನೋಡಿದ್ರ, ಎಪಿಸೋಡ್ ಆದ್ಮೇಲೆ ಮಿಡ್ ನೈಟ್ ಅಲ್ಲಿ ಏನೆಲ್ಲ ಆಯ್ತು, ಯಾರೆಲ್ಲ ವ್ಯಕ್ತಿತ್ವಗಳಿಂದ ಆಚೆ ಬಂದ್ರು, ಯಾರೆಲ್ಲ ಏನೆಲ್ಲ ಮಾತಾಡ್ತಾ ಇದ್ರು ಅಂತ ಮಾತಾಡೋಣ. ಮುಖ್ಯವಾಗಿ ಒಂದಂತೂ ಸತ್ಯ, ಯಾರ ಏನೇ ಅನ್ಕೊಳ್ಳಿ, ಗಿಲ್ಲಿಗೆ ಎಮೋಷನಲ್ ಸಪೋರ್ಟ್ ಇರೋದು ಕಾವ್ಯ ಮಾತ್ರ. Bigg Boss ಮನೇಲಿ ಕೆಲವು ಸಲ ಎಲ್ಲ ಬೈತಾರೆ, ಇಗ್ನೋರ್ ಮಾಡ್ತಾರೆ, ಬೈತಾರೆ, ಎಲ್ಲ ವಿಷಯ ಒಪ್ಕೊಳ್ಳೋಣ. ಬಟ್ ಎಮೋಷನ್ ಅಂತ ಬಂದಾಗ, ಆ ವ್ಯಕ್ತಿ ಏನಾದರೂ ಫೀಲ್ ಆಗ್ತಾ ಇದ್ದಾನೆ ಅಂತ ಬಂದಾಗ ಆ ಸಪೋರ್ಟ್ ನಿಲ್ಲೋದು ಕಾವ್ಯ ಮಾತ್ರನೇ. ಯಾವ ಕಾರಣಕ್ಕಂತ ಕೂಡ ಮಾತಾಡ್ತೀನಿ. ಅದಾದ್ಮೇಲೆ ರಕ್ಷಿತಾ, ಸೂರಜ್, ರಾಘು ಎಡವಟ್ಟು. ಮುಂದಿನ ವಾರದಲ್ಲಿ ಬಜೆಟ್ ಫಟ್ಟಾಗುತ್ತಾ, ಲಕ್ಸುರಿ ಬಜೆಟ್ ಫಟ್ಟಾಗುತ್ತಾ ಅನ್ಸುತ್ತೆ. ಯಾಕಂದ್ರೆ ಏನಾಯ್ತಾ ಮಾತಾಡೋಣ. ಇನ್ನೊಂದು ಮುಖ್ಯವಾಗಿ ಚೈತ್ರಕ್ಕ, she is fully double faced. ಕಳಪೆ ಅಂತ ಬಂದಾಗ ಅಟ್ಲೀಸ್ಟ್ ಗಿಲ್ಲಿ ಹತ್ರ ತುಂಬಾ ನಾನು ಮುಖ ತೋರಿಸ್ತೀನಿ, ಭಾಷೆ ತೋರಿಸ್ತೀನಿ, ನಾನು ಏನಂತ ತೋರಿಸ್ತೀನಿ ಅಂತೇಳಿ ಮಿಡ್ ನೈಟ್ ಆದಾಗ ಗಿಲ್ಲಿ ಹತ್ರ ಹೋಗಿ ಸಾಫ್ಟ್ ಆಗಿ ಕೂಲ್ ಆಗಿ ಏನೆಲ್ಲ ಮಾತಾಡ್ತಾ ಇದ್ರು, ಯಾರಿಗೆಲ್ಲ ಬಕೆಟ್ ಹಿಡಿತಾ ಇದ್ರು ಅಂತೆಲ್ಲ ಮಾತಾಡೋಣ. ಖಂಡಿತವಾಗ್ಲೂ ನಿನ್ನೆ ಮಿಡ್ ನೈಟ್ ಅಲ್ಲಿ ಏನೆಲ್ಲ ಆಯ್ತು. ಮುಖ್ಯವಾಗಿ ಧ್ರುವಂತ ಅಶ್ವಿನ್ ಅವರು ಕೂಡ ರಜತ್ ಅವ್ರ ಮೇಲೆ ಆಗಿರ್ಬೋದು, ಇಲ್ಲ ರಘುವ್ರ ಮೇಲೆ ಆಗಿರ್ಬೋದು, ಯಾಕೆ ರೇಗಾಡ್ತಾ ಇದ್ರು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ತಾರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ನಿನ್ನೆ ಮಿಡ್ ನೈಟ್ ಅಲ್ಲಿ ಎಪಿಸೋಡ್ ಆದ್ಮೇಲೆ ಶುರುವಾಗದೆ ನಮ್ಮ ಚೈತ್ರ ಅವರ ಒಂದು ಲಾಸ್ಟ್ ಸೀಸನ್ ಒಂದು ವರ್ಷನ್. ನಾನು ಟಾಸ್ಕ್ ಆಡಿದ್ದೀನಿ, ನಾನು ಗೆದ್ದಿದ್ದೀನಿ, ನಾನು ಫುಲ್ಲು ಟಾಸ್ಕ್ ಆಡ್ತಾ ಇದ್ದೆ, ನಾನು ಹಂಗೆ ಮಾಡಿದೆ, ನಾನು ಹಿಂಗೆ ಮಾಡಿದೆ, ನಾನೇ ಗ್ರೇಟು, ಆ ಟಾಸ್ಕ್ ನಾನು ವಿನ್ ಆಗಿದ್ದೆ, ನನ್ನನ್ನು ರಜತರು ಹೊರಗಿಟ್ರು ಅಂತೆಲ್ಲ ಹೇಳ್ತಾ ಇದ್ರು. ಇವರು ಲಾಸ್ಟ್ ಸೀಸನ್ ಅಲ್ಲಿ ಟಾಸ್ಕ್ ಗೆದ್ದಿರೋದಕ್ಕಿಂತ ಕಳಪೆ ತಗೊಂಡು ಜೈಲ್ಗೆ ಹೋಗಿರೋದೇ ಜಾಸ್ತಿ. ಇವರ ಲಾಸ್ಟ್ ಸೀಸನ್ ಬಗ್ಗೆ ನಾನೇ ಗ್ರೇಟು, ಟಾಸ್ಕ್ ಅಂದ್ರೆ ನಾನು, ನಾನಂದ್ರೆ ಟಾಸ್ಕ್ ಅಂತ ಸ್ಪಂದನ್ ಅವರಿಗೆ, ಅಭಿಷೇಕ್ ಅವರಿಗೆ ಹೇಳ್ತಾ ಇದ್ರು. ಇವರೆಂತ ಒಂದು ಇದು ನನ್ಗೆ ಗೊತ್ತಿಲ್ಲ, ಹೌದಾ ಅಕ್ಕ, ಹಂಗಕ್ಕ, ಹಿಂಗಕ್ಕ ಅಂತ ನೀಟಾಗಿ ಕೇಳ್ತಾ ಇದ್ರು. ಎಷ್ಟು ನೀಟಾಗಿ ಮ್ಯಾನಿಪುಲೇಟ್ ಆಗ್ತಾರೆ ಸ್ಪಂದನ ಅಭಿಷೇಕ್ ಅಂದ್ರೆ ಚೈತ್ರ ಅವ್ರ ಮಾತಿಗೆ. ಅಬಾಬಾ ಬಾಬಾ. ಅದಾದ್ಮೇಲೆ ಮತ್ತೆ ಗಿಲ್ಲಿ ಬಗ್ಗೆ ಸ್ಟಾರ್ಟು. ಗಿಲ್ಲಿ ನೀನ್ ಹಂಗೇನಿಲ್ಲ, ನೀನ್ ಸೂಪರು, ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾರೆ ಗಿಲ್ಲಿ ಹತ್ರ. ಮತ್ತಿಲ್ಲೆಲ್ಲ ಬಂದ್ಬಿಟ್ಟು ಗಿಲ್ಲಿದ ಅತಿ ಆಯ್ತು, ಹಂಗೆಲ್ಲ ಮಾತಾಡ್ಬಾರ್ದು, ಇವ್ರು ಗೊತ್ತು ಹೊರಗಡೆ ಗಿಲ್ಲಿಗೆ ಯಾವ ರೀತಿ ಎಲ್ಲ ಕ್ರೇಜ್ ಇದೆ, ಗಿಲ್ಲಿಗೆಲ್ಲ ಫ್ಯಾನ್ಸ್ ಇದಾರಂತ. ನಿನ್ನೆ ಕಳಪೆ ಕೊಟ್ಟಾಗ್ಲೇ ಗೊತ್ತಾಗಿತ್ತು. ಕಳಪೆ ಕೊಟ್ಟದ್ ಕೊಟ್ಬಿಟ್ಟು ಮಾತಾಡೋದೆಲ್ಲ ಮಾಡ್ಬಿಟ್ಟು ಕೊನೆಗೆಲ್ಲ ಗಿಲ್ಲಿ ಇದು ಇಲ್ಲಿಗೆ ಮುಗಿಸ್ಬಿಡ್ಬೇಕು, ಇನ್ನು ಇಲ್ಲಿಗೆ ಕಂಪ್ಲೀಟ್ ಮಾಡ್ಬೋಣ, ಇಲ್ಲಿಗೆ ಸ್ಟಾಪ್ ಮಾಡ್ಬೋಣ, ಮುಂದೆ ಕಂಟಿನ್ಯೂ ಮಾಡೋದು ಬೇಡ. ಯಾಕೆ ಹೇಳಿ, ಭಯ ಭಯ ಅಂತದ್ದು. ಮತ್ತೆ ಕಂಟಿನ್ಯೂ ಆದ್ರೆ ನನಗೆ ಹೊರಗಡೆ ಫ್ಯಾನ್ಸ್ ಎಲ್ಲ ಟಾರ್ಗೆಟ್ ಮಾಡ್ತಾರೋ ಇಲ್ಲ ಗಿಲ್ಲಿನೇ ಟಾರ್ಗೆಟ್ ಮಾಡ್ತಾನಂದ್ರೆ ಗಿಲ್ಲಿ ಮಾತಾಡೋ ಶುರು ಮಾಡಿದ್ರೆ ಅಲ್ಲಿ ತಡ್ಕೊಳಕ್ ಆಗಲ್ಲ, ಆ ರೀತಿ ಎಲ್ಲ ಮಾತಾಡ್ತಾನೆ. ಆ ಕಾರಣಕ್ಕದಾಯ್ತು. ಮತ್ತೆ ಜೈಲ್ ಹತ್ರ ಹೋಗಿ ಸಮಾಧಾನ ಬೇರೆ. ಗಿಲ್ಲಿ ಏನಾಗಲ್ಲ ಗಿಲ್ಲಿ, ಇದೆಲ್ಲ ಒಂದೇ, ಇವೆಲ್ಲ ನಾವೆಲ್ಲ ಮಾಡಿ ಬಂದಿರೋರು. ನಾನು ತುಂಬಾ ಸಲ ಜೈಲಿಗೆ ಬಂದಿದ್ದೀನಿ, ಇದು ಒಂಥರ ದೇವಸ್ಥಾನ ಇದ್ದಂಗೆ, ಹಂಗೆ ಹಿಂಗೆ ಅದೇನೆಲ್ಲ ಹೇಳ್ತಾರೆ, ಮಾಡೋದೆಲ್ಲ ಮಾಡ್ಬಿಟ್ಟು ಆಮೇಲೆ ಇದು ಮಾಡ್ತಾರಂತ ನೋಡು, ಹಂಗೆ ಮಾಡೋದೆಲ್ಲ ಮಾಡ್ಬಿಟ್ಟು ಗಿಲ್ಲಿಗೆ ಮತ್ತೆ ಅದೇನೋ ಸಮಾಧಾನ ಮಾಡೋದು, ಸಜೆಷನ್ಸ್ ಕೊಡೋದು, ಅವ್ರಿಗೆ ಪುಷಪ್ ಕೊಡೋದು, ಮೋಟಿವೇಶನ್ ಮಾಡೋದೆಲ್ಲ ಮಾಡ್ತಾ ಇರ್ತಾ ಇದ್ರು. ಕಂಪ್ಲೀಟ್ ಆಗಿ she ಡಬಲ್ ಪ್ಲೇಸ್ ಅಂತ ಅದಕ್ಕೆ ನಾನು ಹೇಳಿದ್ದು. ಅದಾದ್ಮೇಲೆ ಒಳಗಡೆ ಬಂದ್ಮೇಲೆ ಕಾವ್ಯ ಕಂಪ್ಲೀಟ್ ಆಗಿ ಹತ್ರ ಆಗ್ತದೆ ಗಿಲ್ಲಿಗೆ. ಯಾಕಂತ ಹೇಳಿದ್ದಾದ್ರೆ ಅಲ್ಲಿ ಹೊರಗಡೆ ಜೈಲ್ ಹತ್ರ ಗಿಲ್ಲಿ ಒಬ್ಬರೇ ಮಲಗಿರ್ತಾರೆ. ಬಟ್ ಯಾರು ಹೋಗಿರಲ್ಲ, ಹೋಗಲ್ಲ ಕೂಡ ಯಾರು. ಬಟ್ ಕಾವ್ಯ ಮಾತ್ರ ನಾನು ಅಲ್ಲೇ ಮಲಗ್ತೀನಿ, ಹೊರಗಡೆನೆ ಇರ್ತೀನಿ ಸ್ವಲ್ಪ ಹೊತ್ತು ಅಂತೇಳಿ ಅಭಿಷೇಕ್ ಹತ್ರ ಹೇಳ್ತಾರೆ. ಅಭಿಷೇಕ್ ಕೂಡ ಕಾವು ನೀನು ಹೊರಗಡೆ ಇರ್ತಿಲ್ಲ ಅಂತ ಕೇಳಿದಾಗ ಹೌದು ನಾನು ಹೊರಗಡೆ ಹೋಗ್ತೀನಿ ಅಂತೆಲ್ಲ ಕಾವ್ಯ ಅವರು ಜೈಲ್ ಹತ್ರ ಗಿಲ್ಲಿ ಹತ್ರ ಹೋಗ್ತಾರೆ. ನೈಟು ಗಿಲ್ಲಿ ಹತ್ರನೇ ಮಲಗಿರ್ತಾರೆ ಕಾವ್ಯ ಅವರು ಅಂತಾನೆ ಹೇಳ್ಬೋದು. ಇನ್ನು ಅದಾದ್ಮೇಲೆ ಮುಖ್ಯವಾಗಿ ಮಾತಾಡ್ಬೇಕಂದ್ರೆ ಇವ್ರು ಹೊರಗಡೆ ಬರ್ತಾರೆ. ಇನ್ನೇನ್ ಮಲಗೋ ಟೈಮಲ್ಲಿ ಆವಾಗ ಧ್ರುವಂತ್ ಅವ್ರು ಹೇಳ್ತಾರೆ, ಇವ್ರು ಬರ್ತಾರೆ ಕಿಚನ್ ಗ್ಯಾಂಗ್ ಇದಲ್ಲ, ರಘು ಆಗಿರ್ಬೋದು, ಸೂರಜ್ ಆಗಿರ್ಬೋದು, ರಕ್ಷಿತ್ ಆಗಿರ್ಬೋದು, ಕಿಚನ್ ಗ್ಯಾಂಗ್ ಕಿಚನ್ ಅಲ್ಲಿ ಬರ್ತಾರೆ. ನಮ್ಮ ನೈಟ್ ಕಿಚನ್ ಸ್ಟಾರ್ಟ್ ಇವಯಿಂದ, ಹಾಯ್ ಗಾಯ್ಸ್, ನಾವು ನೈಟ್ ಅಲ್ಲಿ ಇವತ್ತು ಒಂದು ರೆಸಿಪಿ ಮಾಡ್ತೀವಿ, ನೀವು ನೋಡಿ ಗಾಯ್ಸ್ ಅಂತ ಶುರು ಮಾಡ್ಕೊಂತಾರೆ. ಆ ಶುರು ಮಾಡ್ಕೊಂಡ್ಮೇಲೆ ಅಶ್ವಿನಿ ಅವರಿಗೆ ಧ್ರುವಂತ್ ಅವರಿಗೆ ಸ್ವಲ್ಪ ಇರಿಟೇಟ್ ಆಗುತ್ತೆ. ಏನ್ ಗುರು ಇವರು ಡೈಲಿ ಇದೇ ಕೆಲಸ ಇರ್ತಾರೆ, ನಮ್ಗೆಲ್ಲ ಇದು ಮಾಡ್ತಾರೆ ಅಂತೇಳಿ ಧ್ರುವಂತ್ ಅವ್ರು ಹೇಳ್ತಾರೆ. ರಕ್ಷಿತ ಕರೆದು ಹೇಳ್ತಾರೆ, ಹಿಂಗೆ ನಿಧಾನ ಮಾತಾಡಿ, ಮೆತ್ತೆ ಮಾತಾಡಿ ಅಂತ. ಅಲ್ಲಿಗೆ ಶುರುವಾಗ್ತಾರೆ. ಬಟ್ ನಿಧಾನಕ್ಕೆಲ್ಲ ಮಾತಾಡ್ತಾ ಇರ್ತಾರೆ. ಬಟ್ ಇವರು ಧನು ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಆಮೇಲೆ ಚೈತ್ರ ಆಗಿರ್ಬೋದು, ರಜತ್ ಆಗಿರ್ಬೋದು, ಆ ಗಿಲ್ಲಿ ಹತ್ರ ಕಾವ್ಯ ಆಗಿರ್ಬೋದು, ಗಿಲ್ಲಿ ಹತ್ರ ತುಂಬಾ ಹೊತ್ತು ಮಾತಾಡ್ತಾರೆ, ಹಾಗೆ ಹೀಗೆ ಏನಾಯ್ತು ಎತ್ತ ಅಂತ. ಬಟ್ ಅಲ್ಲಿ ಕೂಡ ನಗ್ತಾ ಇರ್ತಾರೆ, ಅಲ್ಲಿ ಕೂಡ ಕಾಮಿಡಿ ಮಾಡ್ತಾರೆ, ಅಲ್ಲಿ ನಗಿಸ್ತಾನೆ ಗಿಲ್ಲಿ. ಬಟ್ ಆಮೇಲೆ ಬಂದು ಅವರು ಅದನ್ನೇ ಕಳಪೆಗೆ ಹೇಳ್ತಾರೆ, ಏನ ಮಾಡೋದು ಗಿಲ್ಲಿ ಮಾತಾಡಿದ್ರೆ ಕಾಮಿಡಿ ಅಂತಾರೆ, ಬಟ್ ಅದಾದ್ಮೇಲೆ ಬಂದ್ಮೇಲೆ ಕಳಪೆ ಅಂತಾರೆ. ಏನ್ ವಿಷಯನೇ ಗೊತ್ತಾಗಲ್ಲ. ಇವ್ರು ಮಜಾ ತಗೊಳಕ್ಕೆ, ಎಂಜಾಯ್ ಮಾಡೋಕೆಲ್ಲ ಗಿಲ್ಲಿ ಬೇಕು, ಕಳಪೆ ಕೊಡೋಕ್ಕೂ ಗಿಲ್ಲಿ ಬೇಕು, ಪ್ರತಿಯೊಂದಕ್ಕೂ ಗಿಲ್ಲಿ ಬೇಕು, ಓನ್ಲಿ ಗಿಲ್ಲಿ ಬೇಕು ಅಷ್ಟೇ ಇವ್ರಿಗೆ. ಅದಾದ್ಮೇಲೆ ಕಿಚನ್ ಅಲ್ಲಿ ಇವರು ಅಲ್ಲಿರೋ ಮೆಟೀರಿಯಲ್ಸ್ ಎಲ್ಲ ಇರ್ತಾವಲ್ಲ, ಈ ಬೆಳಿಗ್ಗೆ ಪ್ರೋಮೋ ಬಂದಲ್ಲ, ಬೆಳಿಗ್ಗೆ ಪ್ರೋಮೋ, ಆ ಪ್ರೋಮೋ ಆ ಬರೋಕೆ ನೈಟೇ ಕಾರಣ. ಅಲ್ಲಿರೋ ಚಪಾತಿ ಹಿಟ್ಟಾಗಿರ್ಬೋದು, ಮತ್ತೆ ಆಲೂಗಡ್ಡೆ ಆಗಿರ್ಬೋದು, ಅವೆಲ್ಲ ತಗೊಂಡು ಆಲೂಗಡ್ಡೆ ಚಿಪ್ಸು ಅವು ಇವೆಲ್ಲ ತಗೊಂತಾರೆ, ತಗೊಂಡು ತಿನ್ನೋ ನಾನು ಟ್ರೈ ಮಾಡ್ತಾರೆ. ಆ ಟೈಮಲ್ಲಿ ಆ್ಯಕ್ಚುಲಿ ಜೈಲಲ್ಲಿರೋ ಇವರವರೇ ತರಕಾರಿ ಕಟ್ ಮಾಡಬೇಕು. ಬಟ್ ಇವರು ರಕ್ಷಿತ ಏನು ಮಾಡ್ತಾರೆ ಅಂದ್ರೆ ಏನೋ ಒಂದು ತಗೊಂಡು ಕತ್ತರಿಯಿಂದ ಕಟ್ ಮಾಡ್ತಾರೆ. ಬಟ್ ಅಲ್ಲಿಗೆ ಕಟ್ ಮಾಡಬೇಡ, ಕಟ್ ಮಾಡೋ ಅಷ್ಟೇ ಕಟ್ ಮಾಡ್ತಾರೆ. ಬಟ್ ಅದು ಬಿಗ್ ಬಾಸ್ ನೋಟಿಸ್ ಮಾಡ್ತಾರಾ ಇಲ್ಲ ಅಲ್ಲಿಗೆ ಬಿಡ್ತಾರ ಗೊತ್ತಿಲ್ಲ. ಖಂಡಿತವಾಗ್ಲೂ ಸೂರಜು ರಘು ಅವರು ಕೂಡ ತುಂಬಾ ನಗ್ತಾ ಇರ್ತಾರೆ, ಎಂತ ಕೆಲಸ ಆಯ್ತು, ಮುಂದಿನ ವಾರ ಕೂಡ ಬಜೆಟ್ ಹೋಗ್ಬಿಡ್ತಾನೆ, ಲಕ್ಸುರಿ ಬಜೆಟ್ ಹೋಗ್ಬಿಡ್ತಾನೆ, ಫಟ್ ಆಗ್ಬಿಡ್ತಾನೆ ಅಂತೆಲ್ಲ ಭಯ ಪಡ್ತಿರ್ತಾರೆ. ಇಲ್ಲ ಮರ, ನಾನೆಂತ ಮರ, ಕಟ್ ಮಾಡಿಲ್ಲ ಮರ, ಸುಮ್ಮನೆ ನೋಡಿನ ಮರ ಅಂತೆಲ್ಲ ರಕ್ಷಿತ ಹೇಳ್ತಾರೆ. ಹೋಗ್ಲಿ ಬಿಡು, ನಮ್ಮ ಹತ್ರ ಸುಳ್ಳು ಹೇಳ್ಬೇಡ, ನಮ್ಮ ಹತ್ರನೇ ಸುಳ್ಳು ಹೇಳ್ತೇನೆ ಅಂತ ಸೂರಜ್ ಅವರು ರಕ್ಷಿತ ಕ್ವಶನ್ ಮಾಡಿದಾಗ, ಏ ಇದೇನ ಕಟ್ಟಿಂಗ್ ಇದೆಲ್ಲ ಬರಲ್ಲ, ತರಕಾರಿ ಕಟ್ ಮಾಡಿದ್ರೆ ಮಾತ್ರ ಇದೆಲ್ಲ ಬರೋದು, ಪೇಪರ್ ಕಟ್ ಮಾಡೋಕ್ಕೆ ಇದೆಲ್ಲ ಕಟ್ ಮಾಡೋಕೆ ಏನು ಬರಲ್ಲ ಅಂತೆಲ್ಲ ಹೇಳ್ತಾರೆ. ಬಟ್ ಆ ಟೈಮಲ್ಲಿ ಸ್ವಲ್ಪ ಹಿಟ್ಟಿರುತ್ತೆ, ಚಪಾತಿ ಇದು ಹಿಟ್ಟಿರುತ್ತೆ. ಆ ಹಿಟ್ಟಿಗೆ ಒಂದು ಸ್ವಲ್ಪ ಕಾವ್ಯನ ರಿಕ್ವೆಸ್ಟ್ ಮಾಡ್ತಾರೆ. ಎಷ್ಟು ಸಾಫ್ಟಾಗಿ ರಿಕ್ವೆಸ್ಟ್ ಮಾಡ್ತಾರೋ ನಮ್ಮ ರಘು ಅಣ್ಣ. ನಿಜವಾಗ್ಲೂ ಈ ವ್ಯಕ್ತಿ ಗಿಲ್ಲಿ ಹತ್ರ ಯಾಕೆ ಅಷ್ಟು ರೂಡಾಗಿ ಬಿಹೇವ್ ಮಾಡ್ತಾರೆ, ಇವ್ರ ಹತ್ರ ಯಾಕೆ ಸಾಫ್ಟ್ ಆಗಿರ್ತಾರೆ ಅಂತ ಗೊತ್ತೇ ಆಗಲ್ಲ ಗುರು. ಏನಂದ್ರೆ ನಾನು ಪರ್ಸನಲ್ ಅಟ್ಯಾಕ್ ಮಾಡ್ತಾನೆ, ಪರ್ಸನಲ್ ಕಾಮಿಡಿ ಮಾಡ್ತಾನೆ ಅಂತೆಲ್ಲ ಹೇಳ್ತಾರೆ. ಈ ವೀಕಲ್ಲಿ ಆಲ್ಮೋಸ್ಟ್ ಅಲ್ಲಿ ಪರ್ಸನಲ್ ಕಾಮಿಡಿ ಮಾಡೋದು ನಾವು ನೋಡೇ ಇಲ್ಲ. ಕಾವ್ಯ ಒಂದ್ ಸ್ವಲ್ಪ ತುಪ್ಪ ತಗೊಂಬರ್ತಾರೆ, ಕಾವ್ಯ ಒಂದ್ ಸ್ವಲ್ಪ ತುಪ್ಪ ತಗೊಂಬರ್ರಿ ಅಂತೆಲ್ಲ ಕೇಳಿದಾಗ ಕಾವ್ಯ ಒಳ್ಳೊಳ್ಳೆ ಯಾರಿಗೆ ಕೊಡ್ತಾರಂತೆ ಹೇಳ್ತಾಳೆ ಕಾವ್ಯ. ಅವಾಗ ನನಗೆ ತಿನ್ನೋದ್ರಲ್ಲಿ ಅಷ್ಟೇನು ಇಂಟ್ರೆಸ್ಟ್ ಇಲ್ಲ, ನಾನು ಮೊಟ್ಟೆ ಎಲ್ಲ ಗಿಲ್ಲಿಗೆ ತಿಂತಾನೆ, ನನಗೆ ಪ್ರಾಬ್ಲಮ್ ಏನಿಲ್ಲ, ಕೆಲವರು ಅದನ್ನೂ ಆಡ್ಕೊಂತಾರೆ ಅಂತೆಲ್ಲ ಆ ಮಾತು ಕೂಡ ಹೇಳ್ತಾಳೆ ಕಾವ್ಯ ಅವರು. ಅದಾದ್ಮೇಲೆ ತುಪ್ಪ ತಗೊಂಬರ್ತಾರೆ. ತುಪ್ಪ ತಗೊಂಬಂದ್ಮೇಲೆ ಎಲ್ಲರೂ ಆ ಕಿಚನಲ್ಲಿ ಸುಮಾರು ಹೊತ್ತು, ಸುಮಾರು ಒಂದು ಹಾಫ್ ಅನ್ ಅವರ್ ಅಲ್ಲೇ ಇರ್ತಾರೆ. ಹೋಳಿಗೆ ಮಾಡ್ಕೊಂಡು ನಮ್ಮ ಚೈತ್ರಕ್ಕ ಚಪಾತಿ ಎಲ್ಲ ತಿಕ್ಕಿ ಆ ಧನುಗೆ, ಅಭಿಷೇಕ್ಗೆ, ಆಮೇಲೆ ರಜತ್ಗೆ ಎಲ್ಲ ಚಪಾತಿ ಎಲ್ಲ ತೀಡ್ಕೊಡ್ತಾರೆ, ಚಪಾತಿ ಎಲ್ಲ ತಿನ್ನಿಸ್ತಾರೆ, ಹೋಳಿಗೆ ಮಾಡ್ಕೊಡ್ತಾರೆ, ಹೋಳಿಗೆ ಹಾಕೊಡ್ತಾರೆ. ತುಪ್ಪ ಹಾಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಅಂತ ರಘು ಅವರೆಲ್ಲ ಅದ್ರ ಬಗ್ಗೆ ತುಂಬಾ ಹೇಳ್ತಾ ಇರ್ತಾರೆ. ಕಂಪ್ಲೀಟ್ ಆಗಿ ಕಿಚನ್ ಅಲ್ಲಿ ಏನೆಲ್ಲ ಸಖತ್ತಾಗಿ ಕಾನ್ವರ್ಸೇಷನ್ ನಡೀತಾ ಇರುತ್ತೆ. ಇಲ್ಲಿ ಇವ್ರೇನೋ ಕಾನ್ವರ್ಸೇಷನ್ ಮಾಡ್ತಾ ಇರ್ತಾರೆ, ಒಳಗಡೆನೋ ಧ್ರುವಂತವ್ರಿಗೆ ಅಶ್ವಿನಿ ಗೌಡವ್ರಿಗೆ ಇರಿಟೇಟಿಂಗ್ ಆಗ್ತಾ ಇರುತ್ತೆ. ಇವ್ರು ಸೌಂಡ್ ಮಾಡೋದು, ಇವ್ರು ಮಾತಾಡೋದು, ನಿದ್ದೆ ಬರಲ್ಲ ನಿದ್ದೆ ಬರಲ್ಲ ಅಂತ ಹೇಳ್ತಾ ಇರ್ತಾರೆ. ಹೊರಗಡೆ ರಜತ್ ಅವರು ನಮ್ಮ ಗಿಲ್ಲಿ ಹತ್ರ ಸಖತ್ತಾಗೆ ಕಾಮಿಡಿ ಕಾನ್ವರ್ಸೇಷನ್ ಎಲ್ಲ ಮಾಡ್ತಾ ಇರ್ತಾರೆ. ಒಂದಂತೂ ಸತ್ಯ, Bigg Boss ಮನೇಲಿ ಈಗ ಗಿಲ್ಲಿಗೆ ಸಪೋರ್ಟ್ ಅಂತಲ್ಲ, ಗಿಲ್ಲಿ ಹತ್ರ ಚೆನ್ನಾಗಿ ಮಾತಾಡೋದು, ಏನಾದ್ರೂ ಕಾಮಿಡಿ ಮಾಡೋದು, ಅದು ಎಂಜಾಯ್ ಮಾಡ್ತಿರೋದು ಅಂದ್ರೆ ರಜತ್ ಅವ್ರು ಮಾತ್ರ ಅಂತ ಹೇಳ್ಬೋದು. ಅದಾದ್ಮೇಲೆ ನಮ್ಮ ಧನು ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, thanks ಅಕ್ಕ, thanks ಅಣ್ಣ, ರಘುಣ್ಣ, ಹೊಟ್ಟೆ ಹಸುವಾಗಿತ್ತು, ಹೊಟ್ಟೆ ಹಸಿಂದ ನಾವು ಹೊಟ್ಟೆ ಹಸುದಿಂದ ಬಳಲ್ತಾ ಇರ್ತೀವಿ, ನೀವು ಅಡುಗೆ ಮಾಡ್ಕೊಡ್ತಾರೆ, ನಮಗೆ ಖುಷಿ ಆಯ್ತು, ತುಂಬಾ ಚೆನ್ನಾಗಿ ಊಟ ಮಾಡಿದ್ವಿ, ಈಗ ಹೊಟ್ಟೆ ತುಂಬಿತು ನಮಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ. ಧನು ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಚೈತ್ರಕ್ಕನಿಗೆ ಮತ್ತು ನಮ್ಮ ರಘುಣ್ಣನಿಗೆ. ಚೈತ್ರ ಕೇಳ್ತಾರೆ, ಯಾವತ್ತನಾಗ್ಲಿ ಉಪವಾಸ ಮಾತ್ರ ಮಲಗೋಕ್ ಹೋಗ್ಬೇಡಿ, ಏನಾದ್ರೂ ಹೇಳ್ಕೊಳ್ಳಿ, ಏನಾದ್ರೂ ಕೇಳಿ ನಾನು ಮಾಡ್ಕೊಡ್ತೀನಿ, ನಾನು ಯಾವಾಗ್ಲೂ ರೆಡಿ ಆಗಿರ್ತೀನಿ ಅಂತ ಹೇಳ್ತಾ ಇದ್ರು. ಇದೆಲ್ಲೋ ಒಂದ್ ಕಡೆ ಸೇಫ್ ಗೇಮ್ಗೆ ಸೇರ್ಕೊಳ್ಳೋ ಸ್ಥಿತಿ ಕಾಣ್ತಾ ಇತ್ತು. ಯಾಕಂದ್ರೆ ಇವ್ರು ಮಾಡಿದ ಕೆಲಸ ನೋಡಿದೀವಿ. ಒಂದು ಸ್ವಲ್ಪ ಏನಾದ್ರೂ ಜಾಸ್ತಿ ತಿಂದ್ರೆ, ಒಂದ್ ಸ್ವಲ್ಪ ಯಾರಿಗಾದ್ರೂ ಜಾಸ್ತಿ ಹೋದ್ರೆ ನನ್ಗೆ ಬೇಕು, ನೀವ್ ಹೆಂಗ್ ತಿಂದ್ರಿ, ನನ್ಗೆ ಯಾಕೆ ಕೊಟ್ಟಿಲ್ಲ ಅನ್ನೋ ಕೇಳೋ ವ್ಯಕ್ತಿ ಇವರು. ನಾವು ನೋಡಿದ್ವಿ, ಆರಾಮಾಗಿ ತುಂಬಾ ಸಲ ನೋಡಿದ್ವಿ. ಲಾಸ್ಟ್ ಸೀಸನ್ ಅಲ್ಲಿ, ಎಕ್ಸ್ಪೆಷಲ್ ಲಾಸ್ಟ್ ಸೀಸನ್ ಅಲ್ಲಿ ನೋಡಿದ್ವಿ, ಅವಾಗ ಅನ್ಸಿದ್ದದೆ. ಬಟ್ ಇರ್ಲಿ, ಏನೋ ಒಂದು ಕಾನ್ವರ್ಸೇಷನ್ ಮಾಡ್ತಾ ಇದ್ರು. ನೈಟ್ ಅಲ್ಲಿ ಕಿಚನ್ ಅಲ್ಲಿ ತುಪ್ಪ ತಗೊಂಡು ಎಲ್ಲ ಚಪಾತಿ, ಹೋಳ್ಗೆ, ಇಲ್ಲಿ ಎಲ್ಲ ಹಾಕೊಂಡು ಆರಾಮಾಗಿ ಕಿಚನ್ ಅಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರು. ಅದೆಲ್ಲ ನೋಡಿ ಹೊಟ್ಟೆ ಹುರ್ಕೊಂಡ್ರೆ ಏನೋ ಗೊತ್ತಿಲ್ಲ ಅಶ್ವಿನಿ ಮತ್ತು ಧ್ರುವಂತ ಅವರು ಬೆಳಿಗ್ಗೆ ಪ್ರೋಮೋ ಬಂದಿರೋದು ಅದನ್ನೇ, ಅದ್ರ ಬಗ್ಗೆನೇ ಜಗಳ ಆಡ್ತಾ ಇದ್ರೆ. ಇವ್ರು ಇವತ್ತೇ ಅಲ್ಲ, ಡೈಲಿ ಕಿಚನ್ ಅಲ್ಲಿ ಇದೇ ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಇದೆಲ್ಲ ಇಲ್ಲಿ ಕಂಪ್ಲೀಟ್ ಆದ್ರೆ ರಜತ್ ತುಂಬಾ ಜನ ತುಂಬಾ ಸಲ ತುಂಬಾ ಹೊತ್ತು ಗಿಲ್ಲಿ ಹತ್ರ ಮಾತೆಲ್ಲ ಮುಗಿದ ಮೇಲೆ ಒಳಗಡೆ ಬರ್ತಾರೆ, ಅವ್ರಿಗೂ ಎರಡು ಚಪಾತಿ ಕೊಡ್ತಾರೆ. ಅದಾದ್ಮೇಲೆ ಕಾವ್ಯ ಗಿಲ್ಲಿ ಹತ್ರ ಮಲಗ್ತೀನಿ ಅಂತೆಲ್ಲ ಹೋಗ್ತಾಳೆ. ಬಟ್ ಆಮೇಲೆ ಬಂದ್ರ ಮಲಗಿದ್ರ ಅನ್ನೋದು ಅಲ್ಲಿಗೆ ಆಗುತ್ತೆ. ಇನ್ನು ನಮ್ಮ Bigg Boss ಗೊತ್ತಲ್ಲ, ಇಂಪಾರ್ಟೆಂಟ್ ವಿಷಯ ಇದ್ದಾಗ ಮಾತ್ರ ಮ್ಯೂಟ್ ಮಾಡಿ ಬಿಸಾಕ್ತಾರೆ ಮಾತಾಡ್ಬೇಕಾದ್ರೆ, ಬೇರೆ ವಿಷಯಗಳೆಲ್ಲ ಬಿಡ್ತಾ ಇರ್ತಾರೆ. ಅದೆಲ್ಲ ಆಗ್ತಾ ಇತ್ತು ಮಿಡ್ ನೈಟ್ ಅಲ್ಲಿ. ಮಿಡ್ ನೈಟ್ ಅಲ್ಲಿ ಈಗ ಏನ್ ಗೊತ್ತಾ, ಟಾಸ್ಕ್ ಅಂತ ಬಂದಾಗ ಟಾಸ್ಕ್ ಎಲ್ಲ ನಡೆಸ್ತಾ ಇರ್ತಾರೆ. ಬಟ್ ಈಗ ಆಲ್ರೆಡಿ ಇವ್ರು ಏನ್ ಪ್ಲಾನ್ ಆಗ್ಬಿಟ್ಟಿದೆ ಅಂದ್ರೆ, Bigg Boss ಆಗಿರ್ಬೋದು, ಕಲರ್ಸ್ ಟೀಮ್ ಆಗಿರ್ಬೋದು, ನೈಟ್ ಅಲ್ಲಿ ನಾವು ಟಾಸ್ಕ್ ಎಲ್ಲ ಆಡ್ಸಿದ್ರೆ ಯಾರು ನೋಡಲ್ಲ, ಕೇವಲ ಡೇ ಅಲ್ಲಿ ಮಾತ್ರ ಮಾತಾಡ್ಸೋಣ, ನೈಟ್ ಅಲ್ಲೆಲ್ಲ ಟಾಸ್ಕ್ ಆಡ್ಸೋಣ ಅಂತ ಪ್ಲಾನ್ ಮಾಡ್ತಾ ಇದಾರೆ. ಯಾಕಂದ್ರೆ ಲೈವ್ ಅಪ್ಡೇಟ್ ಕೊಡೋರು ತುಂಬಾ ಜನ ಆಗ್ಬಿಟ್ಟಲ್ಲ, ಆ ಕಾರಣಕ್ಕೆ ಬೇಡ ಬೇಡ ಅಂತ ಇವ್ರು ಪ್ಲಾನ್ ಮಾಡ್ತಾ ಇದಾರೆ. ಈಗ ನೈಟ್ ಕಿಚನ್ ಅಲ್ಲಿ ಗಿಲ್ಲಿ ಮಿಸ್ ಆಗಿದ್ದಾರೆ, ಇವ್ರು ಮೂವರು ಮಾತ್ರ ಆಗ್ತಾ ಇದ್ರು. ಈಗ ಆ ತಂಡಕ್ಕೆ ಚೈತ್ರ ಕೂಡ ಸೇರ್ಕೊಂಡಿದ್ರು ಹೊಸದಾಗಿ, ಚೈತ್ರ ರಜತ್ ಅಂದಿರ್ಬೋದು. ಆ ರೀತಿ ಎಲ್ಲ ಸೇರ್ಕೊಂಡು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದಾರೆ. ಮಿಡ್ ನೈಟ್ ಕಿಚನ್ ಮಸಾಲ ಅಂತ ಹೇಳ್ಬೋದು, ಆ ರೀತಿ ಎಲ್ಲ ಆಗ್ತಾ ಇದೆ. ರಘುವಣ್ಣ ಅಡಿಗೆ ಮಾಡೋದು ನಾನೇ, ಅಡಿಗೆ ಮಾಡೋದ್ರೆ ನಾನೇ ಗ್ರೇಟು, ನಾನೂ ಒಂದು ಲೆವೆಲ್ಗೆ ಫೀಲ್ ಆಗ್ತಾ ಇದ್ದಾರೆ. ಕೆಲವು ಟೈಮಲ್ಲಿ ನೈಟಲ್ಲಿ ಆಗಿದೆ ಅಷ್ಟೇ, ನಾನು ಎಷ್ಟು ಚೆನ್ನಾಗಿ ಅಡಿಗೆ ಮಾಡ್ತೀನಲ್ವಾ, ನಾನು ಎಷ್ಟು ಚೆನ್ನಾಗಿ ಇದು ಮಾಡ್ತೀನಲ್ವಾ, ಏಯ್ ತುಪ್ಪ ಹಾಕಿದ್ದೀನಿ, ಇದು ಮಾಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತೆಲ್ಲ ಅವ್ರನ್ನ ಅವರೇ ಹೊಗಳ್ಕೊಂತ ಇರ್ತಾರೆ. ಮತ್ತೆ ಮಾಡಿದ್ರಲ್ವ ಅವರು ಮಿಕ್ಕಿರೋರೆಲ್ಲ ಹೌದಣ್ಣ ಸೂಪರ್ ಆಗಿದೆ ಅಣ್ಣ, ಚೆನ್ನಾಗಿದೆ ಅಣ್ಣ, ಅದ್ಭುತವಾಗಿದೆ ಅಣ್ಣ, ನಿಮ್ಮಷ್ಟು ಯಾರು ಮಾಡಲ್ಲ ಅಣ್ಣ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ನನಗೆ ಎಮೋಷನ್ ಆಗಲಿ, ಕೋಪ ಬರಲಿ, ಬೇಜಾರಾಗಲಿ, ಏನೇ ಮಾಡಲಿ ನಾನು ಅಡುಗೆ ಮಾಡ್ತೀನಿ ಅಂತೆಲ್ಲ ಹೇಳ್ತಿರ್ತಾರೆ. ಸೂಪರ್, ಒಳ್ಳೆ ಟ್ಯಾಲೆಂಟ್ ಅಂತ ಹೇಳ್ಬೋದು. ಚೆನ್ನಾಗಿ ಅಡುಗೆ ಮಾಡ್ತಾರೆ, ಮಾಡೇ ಹಾಕ್ತಾರೆ Bigg Boss ಮನೆಯಿರೋ ಕಂಟೆಸ್ಟೆಂಟ್ಗಳಿಗೆ ಅಂತಾನೆ ಹೇಳ್ಬೋದು ರಘು ಅಣ್ಣ. ಮಿಡ್ ನೈಟ್ ಅಲ್ಲಿ ಆಗಿದ್ದು ಈ ವಿಷಯಗಳು ಚರ್ಚೆ ಆಗ್ತಿತ್ತು. ಬಟ್ ಗಿಲ್ಲಿ ಮತ್ತೆ ಕಾವ್ಯ, ಗಿಲ್ಲಿ ರಜತ್ ಅವರು ತುಂಬಾ ಎಲ್ಲ ಮಾತಾಡ್ತಾರೆ, ಅದನ್ನೆಲ್ಲ ಮ್ಯೂಟ್ ಮಾಡಿದ್ದಾರೆ. ನಮ್ಗೆ ಏನನ್ನ ಇವತ್ತು ಎಪಿಸೋಡ್ ಸ್ಟಾರ್ಟಿಂಗ್ ಅಲ್ಲಿ ಏನಾದ್ರು ವೀಕೆಂಡ್ ಅಲ್ಲಿ ಏನಾದ್ರು ಸ್ವಲ್ಪ ತೋರಿಸ್ಬೋದು ಅಂತ ಅನ್ಸುತ್ತೆ. ನೋಡೋಣ ಏನೆಲ್ಲ ಆಗುತ್ತೆ, ಏನೆಲ್ಲ ಕರ್ಕೊಂಬರ್ತಾರೆ, ಏನೆಲ್ಲ ಮಾತಾಡ್ತಾರೆ ಅಂತ ನೋಡೋಣ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.